ಎಲ್ಲರಿಗೂ ನಮಸ್ಕಾರ. ನಾನು ಒಂದು ತ್ರೀ ಡೇಸಿಂದ ಕೆಲವೊಂದು ನಾರ್ಮಲ್ ಬ್ಲೌಸಸ್ನ ಸ್ಟಿಚ್ ಮಾಡ್ತಾಯಿದ್ದೀನಿ ಮತ್ತು ವರ್ಕ್ ಬ್ಲೌಸ್ನೆಲ್ಲ ಸ್ಟಿಚ್ ಮಾಡ್ತಾಯಿದ್ದೀನಿ. ವೆರೈಟಿ ಆಫ್ ಬ್ಲೌಸ್ ಡಿಸೈನ್ಸ್ ಎಲ್ಲ ಸ್ಟಿಚ್ ಮಾಡ್ತಾಯಿದ್ದೀನಿ. ಯಾವ್ಯಾವ ಥರ ಬ್ಲೌಸ್ ಡಿಸೈನ್ಸ್ನ ಸ್ಟಿಚ್ ಮಾಡಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಈ ರೀತಿಯಾದ ಡಿಫ್ರೆಂಟ್ ಆಗಿರುವಂಥ ಬ್ಲೌಸ್ ಡಿಸೈನ್ಸ್ ಎಲ್ಲ ನೀವು ಸ್ಟಿಚ್ ಮಾಡಿ ಕಸ್ಟಮರ್ ಕೊಟ್ಟಿದ್ದೆ ಆದಲ್ಲಿ ನಿಜವಾಗ್ಲೂ ಹೇಳ್ತೀನಿ, ನಿಮ್ಮ ಬಿಸ್ನೆಸ್ ಅನ್ನೋದು ತುಂಬ ಇಂಪ್ರೂವೈಸ್ ಆಗುತ್ತೆ. ಅರ್ನಿಂಗ್ಸ್ ಅನ್ನೋದನ್ನ ಹೆಚ್ಚಿನ ಹೆಚ್ಚಿನ ಅಮೌಂಟಲ್ಲಿ ಮಾಡ್ಬೋದು. ಆಮೇಲೆ ಏನೋ ಗೊತ್ತಾ, ನೆಕ್ಸ್ಟು ಇದು ಈ ಪ್ಯಾಟ್ರನ್ನ ಮಾಡೋಕ್ಕೆ ತುಂಬ ಟೈಮ್ ತೊಗೊಳುತ್ತಲ್ವ, ನಾರ್ಮಲ್ ಬ್ಲೌಸ್ನ ಸ್ಟಿಚ್ ಮಾಡಿ ಮ್ಯಾಚ್ ಮಾಡ್ಬೋದಲ್ವ ಅಂತ ನೀವು ಅನ್ಕೋಬೋದು. ನಮಗೆ ಬಾಡಿಗೆ ತುಂಬ ಸ್ಟ್ರೆಸ್ ಆಗುತ್ತೆ. ನಾವು ಹತ್ತು ಬ್ಲೌಸ್ ಹೊಲಿಯೋದು ಒಂದು ಎಂಬ್ರಾಯ್ಡ್ರಿ ವರ್ಕ್ ಮಾಡಿ ಬ್ಲೌಸ್ನ ಕಸ್ಟಮರ್ಗೆ ಸ್ಟಿಚ್ ಮಾಡಿ ಕೊಡೋದು ಒಂದೇ. ಆದ್ದರಿಂದ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋದಲ್ಲಿ ಅಂತಂದರೆ, ಎಲ್ಲ ಥರನೂ ನಾವು ಕಲ್ತ್ವಿ ಅಂತಂದರೆ ನಮಗೆ ಯಾವ್ದು ಆರ್ಡರ್ಸ್ ಬರುತ್ತೋ ಅದನ್ನು ನಾವು ಫಿನಿಶ್ ಮಾಡ್ತಾ ಹೋಗ್ಬೋದು. ಮತ್ತು ನೀಟಾಗಿ ನಾವು ಪ್ರತಿಯೊಂದನ್ನು ಕಲಿತಾ ಹೋಗ್ಬೋದು. ಒಂದು ಬಿಸ್ನೆಸ್ ಡೌನ್ ಆಯಿತು ಅಂತಂದರೆ ಏನು ಪರವಾಗಿಲ್ಲ, ಇನ್ನೊಂದು ಬಿಸ್ನೆಸ್ನ ನಾವು ಕ್ಯಾಚಪ್ ಮಾಡ್ಬೋದು. ಆ ರೀತಿಯಾಗಿ ನಾವು ಬಿಸ್ನೆಸ್ನ ಇಂಪ್ರೂವೈಸ್ ಮಾಡ್ಕೋಬೋದು ಅಂತ ನಾನು ಈ ವಿಡಿಯೋದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಂದನ್ನು ಕಲಿತಾ ಇರಿ, ಆದಷ್ಟಕ್ಕದೇ ನಿಮಗೆ ಬಿಸ್ನೆಸ್ ಕೈ ಹಿಡಿಯುತ್ತೆ. ಮತ್ತು ನಾವು ಪ್ರತಿಯೊಂದು ಬಿಸ್ನೆಸ್ಸಲ್ಲೂ ಕೂಡ ಒಂದೊಂದು ಕಲಿಕೆಯನ್ನು ಒಂದೊಂದು ಅಭ್ಯಾಸನ ಮಾಡ್ತಾ ಹೋಗಬೇಕು. ನಾನು ಅಷ್ಟೇ ತುಂಬ ವರ್ಷಗಳಿಂದನೇ ಏನಪ್ಪ ಈ ಥರ ಪ್ರಾಕ್ಟೀಸ್ ಎಲ್ಲ ಮಾಡ್ತಾಯಿದ್ದೀನಿ. ಯಾಕಂದರೆ ಫಿನಿಶಿಂಗ್ ಅನ್ನೋದು ಅಷ್ಟು ಸುಲಭ ಅಲ್ಲ ಬರೋದು. ಇವಾಗ ನಾನು ಯಾವ ರೀತಿಯಾಗಿ ಪ್ಯಾಟರ್ನ್ಗಳನ್ನ ಕಸ್ಟಮರ್ಗೆ ಸ್ಟಿಚ್ ಮಾಡ್ತೀನಿ ಮತ್ತು ನಾನು ಎಷ್ಟು ಅರ್ನಿಂಗ್ಸ್ನ ಮಾಡಿದ್ದೀನಿ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ ಬನ್ನಿ. ತೋರಿಸ್ತೀನಿ ನಾನು ನಿಮಗೆ ಇರಿ ಯಾವ ರೀತಿಯಾಗಿ ನಾನು ಪ್ರಾಕ್ಟೀಸ್ ಮಾಡಿದ್ದೀನಿ ಅಂತ. ನೋಡಿ, ಇದು ಏನಪ್ಪ ಮಧುಬಾಲ ಬ್ಲೌಸ್ ಡಿಸೈನ್ ಅಂತ ಹೇಳಿ ನಾರ್ಮಲ್ ಸಿಂಪಲ್ಸ್ ಅವರು ಕಸ್ಟಮರು ಒಂದಷ್ಟು ಬ್ಲೌಸ್ ಡಿಸೈನ್ಸ್ನ ನನಗೆ ಸೆಂಡ್ ಮಾಡಿದರು. ಆ ಬ್ಲೌಸ್ ಡಿಸೈನ್ಸು ಯಾವುದಕ್ಕೆ ಸೂಟ್ ಆಗುತ್ತೋ ಅದಕ್ಕೆ ನೀವು ಅವರ ಏನಪ್ಪ ಆ ಥರ ಪ್ಯಾಟ್ರನ್ನ ನೀವು ಸ್ಟಿಚ್ ಮಾಡಿ ಕಳಿಸಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಇದಕ್ಕೆ ಮಧುಬಾಲ ಬ್ಲೌಸ್ ಡಿಸೈನ್ನ ಸ್ಟಿಚ್ ಮಾಡಿದ್ದೀನಿ. ನೋಡಿ, ಮಧುಬಾಲ ಬ್ಲೌಸ್ ಡಿಸೈನ್ ಫ್ರಂಟಲ್ಲಿ ದಾರ ಹಾಕಿದ್ದೀನಿ. ಮಧುಬಾಲ ಬ್ಲೌಸ್ ಡಿಸೈನು ಫ್ರಂಟಲ್ಲಿ ದಾರ ಹಾಕಿದ್ದೀನಿ. ಬ್ಯಾಕಲ್ಲಿ ಈ ಥರ ಶೇಪ್ ಕೊಟ್ಟಿದ್ದೀನಿ. ಬ್ಯಾಕಲ್ಲಿ ಇಲ್ಲಿ ಮೇಲೆ ಉಕ್ಸು ಮತ್ತು ಕೆಳಗಡೆನೂ ಉಕ್ಸು, ಕೆಳಗಡೆನೂ ಉಕ್ಸ್ ಕೊಟ್ಟಿದ್ದೀನಿ, ಮೇಲೇನೂ ಉಕ್ಸು ಕೆಳಗಡೆನೂ ಉಕ್ಸ್ ಕೊಟ್ಟಿದ್ದೀನಿ. ಈ ಥರ ಶೇಪಲ್ಲಿ ಮೇಲೇನೂ ಉಕ್ಸು ಕೆಳಗಡೆನೂ ಉಕ್ಸ್ ಕೊಟ್ಟಿದ್ದೀನಿ. ಈ ಥರ ಶೇಪು ಬ್ಯಾಕಲ್ಲಿ ಬಂದಿದೆ, ಓಕೆನಾ. ಬ್ಯಾಕಲ್ಲಿ ಈ ಥರ ಶೇಪು, ಬ್ಯಾಕಲ್ಲಿ ಈ ಥರ ಶೇಪು, ಮೇಲೇನೂ ಉಕ್ಸು ಕೆಳಗಡೆನೂ ಉಕ್ಸು ಮತ್ತು ಫ್ರಂಟಲ್ಲಿ ಈ ಥರ ಕಟ್ಟೋ ದಾರ, ಓಕೆನಾ. ಇದು ಮಧುಬಾಲ ಬ್ಲೌಸ್ ಡಿಸೈನು. ನೆಕ್ಸ್ಟ್ ಇನ್ನೊಂದು ಪ್ಯಾಟರ್ನ್ ಕಳಿಸಿದ್ದಾರೆ. ಡೀಪ್ ನೆಕ್ಕಲ್ಲಿ ಮಧ್ಯಕ್ಕೆ ಏನಪ್ಪ ಒಂದು ಪಟ್ಟಿ ಥರ ಹಿಡಿದು ನಾನು ಈ ಲೇಸ್ನೆಲ್ಲ ತಂದು ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಲೇಸು ಕಾಣಿಸ್ತಾ ಇದೆಯಲ್ವ ನಿಮಗೆ? ಈ ಥರ ಲೇಸು, ಈ ಥರ ಲೇಸ್ನ ನಾನು ಈ ಪಟ್ಟಿಗೆ ಅಟ್ಯಾಚ್ ಮಾಡಿ ಡೀಪ್ ನೆಕ್ಕಿಗೆ ಈ ಥರ ಮಾಡಿದ್ದೀನಿ ಡಿಸೈನ್ನ. ಇದು ಕಾಟನ್ ಸ್ಯಾರಿಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಇದಕ್ಕೂ ಮಧುಬಾಲ ಮಾಡಿದ್ರೆ ಚೆನ್ನಾಗಿರುತ್ತೆ, ಬಟ್ ಆದರೆ ಸಿಲ್ಕ್ ಸ್ಯಾರಿಗೆ ಈ ರೀತಿಯಾಗಿ ನಾವು ಡಿಸೈನ್ ಮಾಡಿದ್ರೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾನು ಕಾಟನ್ ಸ್ಯಾರಿಗೆ ಈ ರೀತಿಯಾಗಿ ಡಿಸೈನ್ನ ಮಾಡಿದ್ದೀನಿ. ಇದೇನು ನಾರ್ಮಲಾಗಿ ಸ್ಟಿಚ್ ಮಾಡಿದ್ದೀನಿ, ಬಟ್ ಆದರೆ ಬ್ಯಾಕ್ ಸೈಡ್ ಈ ಥರ ಒಂದು ಪಟ್ಟಿ ಇಟ್ಬಿಟ್ಟು ಈ ಥರ ಒಂದು ಲೇಸ್ನ ಹಾಕಿದ್ದೀನಿ, ಓಕೆನಾ. ನೆಕ್ಸ್ಟು ನಾನು ವರ್ಕ್ ಹಾಕಿದ್ದೀನಿ, ಮಷಿನ್ ವರ್ಕ್ ಹಾಕಿದ್ದೀನಿ. ನೋಡಿ, ಮಷಿನ್ ವರ್ಕು ಬ್ಯಾಕ್ ಈ ಥರ. ಇದು ಆ್ಯಕ್ಚುಲಿ ಬಂದು ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಡಿಸೈನು. ನಾನು ಇದನ್ನು ಮ್ಯಾನ್ಯಲ್ ಎಂಬ್ರಾಯ್ಡ್ರಿಲಿ ಹಾಕಿದ್ದೀನಿ. ನೋಡಿ, ಈ ಥರ ಫ್ಲವರ್ ಎಲ್ಲ ಕ್ರಿಯೇಟ್ ಮಾಡಿ, ಈ ಥರ ಲೀಫ್ ಎಲ್ಲ ಡಿಸೈನ್ ಎಲ್ಲ ಕ್ರಿಯೇಟ್ ಮಾಡಿ, ಈ ಥರ ರಿಂಗ್ ಎಲ್ಲ ಕೊಟ್ಟು ಮಧ್ಯ ಮಧ್ಯೆ ರೌಂಡ್ ರೌಂಡ್ ಶೇಪ್ ಕೊಟ್ಟು ಸ್ಟೋನ್ಸ್ ಎಲ್ಲ ಪ್ರಿಕ್ ಮಾಡಿದ್ದೀನಿ. ಮಾಮೂಲಿ ಗಮ್ಮಲ್ಲಿ ಸ್ಟೋನ್ಸ್ ಎಲ್ಲ ಪ್ರಿಕ್ ಮಾಡಿದ್ದೀನಿ. ಸ್ಲೀವ್ಗೂ ಕೂಡ ಅದೇ ರೀತಿಯಾಗಿ ಮಾಡಿದ್ದೀನಿ. ನೋಡಿ, ಈ ಕಡೆ ಸ್ಲೀವ್ಗೂ ಕೂಡ ಅದೇ ರೀತಿಯಾಗಿ ಮಾಡಿದ್ದೀನಿ. ಫ್ರಂಟ್ಗೂ ಕೂಡ ಅದೇ ರೀತಿಯಾಗಿ ಮಾಡಿದ್ದೀನಿ. ನೆಕ್ಸ್ಟ್ ಯಾವ ಬ್ಲೌಸ್ ಡಿಸೈನ್ ಮಾಡಿದ್ದೀನಿ ಅಂತ ನೋಡುವ ಬನ್ನಿ. ರೀತಿಯಾದ ಡಿಸೈನ್ನ ತೋರಿಸ್ತಾ ಇದ್ದೀನಿ ಅಂತಂದರೆ, ಕೆಲವೊಬ್ಬರು ನಾಲ್ಕು ಮೀಟ್ರು ಇಲ್ಲ ಮೂರುವರೆ ಮೀಟ್ರು ಮನೇಲಿ ಒಂದು ವೇಸ್ಟ್ ಕ್ಲಾತ್ನ ಇಟ್ಟಿರ್ತೀರ ಅಂದ್ಕೊಳ್ಳಿ, ಇಲ್ಲಾಂದರೆ ಊರ ಮೇಲೆ ಬಂದಿರ್ತಾರೆ, ಇವಾಗ ಪೀಸು ಪೀಸ್ ಮಾರ್ತಾಯಿದ್ವಿ ತೊಗೊಳ್ಳಿ ಪೀಸ ಅಂತ ಹೇಳ್ತಾ ಇರ್ತಾರೆ ಅಂದ್ಕೊಳ್ಳಿ. ಊರ ಮೇಲೆ ಬಂದು ಆವಾಗ ನೀವು ಪಿ ಆ ಪೀಸಿಂದ ಫ್ರಾಕ್ನ ಕ್ರಿಯೇಟ್ ಮಾಡ್ಬೋದು. ಆ ಫ್ರಾಕ್ನ ಯಾವ ರೀತಿಯಾಗಿ ಕ್ರಿಯೇಟ್ ಮಾಡಿದ್ದೀನಿ ನಾನು ಮತ್ತು ಕಸ್ಟಮರ್ಗೆ ಯಾವ ರೀತಿಯಾಗಿ ಮಾಡಿಕೊಟ್ಟಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಇವರು nine years girl, nine year ಗರ್ಲ್ಗೆ ಈ ರೀತಿಯಾಗಿ ಫ್ರಾಕ್ನ ಪ್ರಿಪೇರ್ ಮಾಡಿದ್ದೀನಿ. ಕಾಣಿಸ್ತಾ ಇದೆ ಅಲ್ವಾ? ರೆಡಿಮೇಡ್ ಡ್ರೆಸ್ ಥರನೇ ಕಾಣಿಸ್ತಾ ಇದೆ ನನಗಂತೂ. ನೋಡಿ ಎಷ್ಟು ನೀಟಾಗಿ ಕಾಣಿಸುತ್ತೆ ಇದು. ಲೆಂತಿಯಾಗಿ ಯಾವ ಥರ ವೀಡಿಯೋ ಮಾಡಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ. ನೋಡಿ ಫ್ರಿಲ್ ನೋಡಿ ಎಷ್ಟು ನೀಟಾಗಿ ಕೊಟ್ಟಿದ್ದೀನಿ ಅಂತ, ಫ್ರಿಲ್ ನೋಡಿ ಎಷ್ಟು ನೀಟಾಗಿ ಕೊಟ್ಟಿದ್ದೀನಿ ಅಂತ. ಮತ್ತು ನೋಡಿ ಇಲ್ಲಿ ಬೌ ಕೊಟ್ಟಿದ್ದೀನಿ, ಬೌ ಕಾಣಿಸ್ತಾ ಇದೆಯಾ? ಇದೇ ಬೌ ಅಂದರೆ ಈ ಬೌನ ಮತ್ತು ಫ್ಲವರ್ನ ಈ ಥರ ಫ್ರಾಕ್ಗಳಿಗೆ ಕ್ರಿಯೇಟ್ ಮಾಡಿಕೊಟ್ರೆ ಟೆನ್ ಇಯರ್ ಒಳಗೆ ಟ್ವೆಲ್ ಇಯರ್ ಒಳಗಡೆ ಈ ರೀತಿಯಾಗಿ ಕ್ರಿಯೇಟ್ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದು ಏನೋ ಫ್ರಾಕು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫ್ರಿಲ್ ನೋಡಿ ಎಷ್ಟು ನೀಟಾಗಿ ಐರನ್ ಮಾಡಿದ್ದೀನಿ ಅಂತ. ಮತ್ತು ಅಪ್ಪ ಹುಡುಗಿ ಹೇಳ್ತು ಹಿಂದೆಗಡೆ ಟೈ ಕೊಡಿ ನನಗೆ, ಲೂಸಾಗಿರಲಿ ಡ್ರೆಸ್ಸು, ಟೈಟ್ ಫಿಟ್ಟಿಂಗ್ ಹಾಕಕ್ಕೆ ಹಾಕಲ್ಲ ನಾನು ಅಂತಂದರು. ಆವಾಗ ಹಿಂದೆಗಡೆ ಕಟ್ಟೋ ದಾರ ನೋಡಿ, ಹಿಂದೆಗಡೆ ಕಟ್ಟೋ ದಾರ ಈ ರೀತಿಯಾಗಿ ಹಿಂದೆಗಡೆಯಲ್ಲಿ ಕಟ್ಟೋ ದಾರನ ಈ ರೀತಿಯಾಗಿ ಕೊಟ್ಟಿದ್ದೀನಿ. ಈ ಥರ ಹಿಂದೆಗಡೆ ಕಟ್ಟೋ ದಾರ ಇದ್ದಾಗ ಸ್ವಲ್ಪ ಫ್ರೀ ಇದ್ದರೂ ಕೂಡ ಸ್ವಲ್ಪ ಎಷ್ಟು ಬೇಕು ಟೈಟ್ ಅಷ್ಟು ಮಾಡ್ಕೋಬೋದು. ನೆಕ್ಸ್ಟು ನಾನು ನೋಡಿ ಬ್ಯಾಕ್ ಸೈಡ್ ಬೋಟ್ ನೆಕ್ ಮಾಡಿದ್ದೀನಿ. ಬೋಟ್ ನೆಕ್ಗೆ ಈ ರೀತಿಯಾಗಿ ಟೈನ ಇಟ್ಟಿದ್ದೀನಿ. ಮತ್ತು ನೋಡಿ ಇದು ಫ್ಲವರ್ನ ಯಾವ ರೀತಿಯಾಗಿ ಕ್ರಿಯೇಟ್ ಮಾಡಿದ್ದೀನಿ ಅಂತ ಬ ಇದಕ್ಕೆ ಡೋರಿಗೆ ಈ ರೀತಿಯಾಗಿ ಫ್ಲವರ್ನ ಕ್ರಿಯೇಟ್ ಮಾಡಿದ್ದೀನಿ, ಡಿಫ್ರೆಂಟಾಗಿರಲಿ ಅಂತ. ಈ ಫ್ರಾಕ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನನಗಂತೂ ಸಖತ್ ಇಷ್ಟ ಆಯಿತು. ಇದು ಲೋಟಸಲ್ಲಿ ಲೀಫಲ್ಲಿ ಪ್ರಿಂಟಿಂಗ್ ಬಂದಿರುವಂತಹ ಏನಪ್ಪ ಇದು ಪೀಸು. ಇದು ಬೇಗ ಕೊಳೆ ಆಗ್ಬೋದು, ಬಟ್ ಆದರೆ ಲುಕ್ ಅನ್ನೋದು ವೈಟ್ ಅನ್ನೋದು ಯಾವಾಗ ಸ್ವಚ್ಛತೆನ ಕಾಪಾಡುತ್ತೆ. ನಾವು ವೈಟ್ ಅನ್ನೋದು ಯಾರೇ ವೇರ್ ಮಾಡಿದ್ರು ಚೆನ್ನಾಗಿ ಕಾಣಿಸಲ್ಲ ಅನ್ನುವಂಗಿಲ್ಲ, ಎಲ್ಲರೂ ಚೆನ್ನಾಗಿ ಕಾಣಿಸೇ ಕಾಣಿಸ್ತಾರೆ. ಈ ಥರ ನಾನು ಇದನ್ನು ಪ್ರಿಪೇರ್ ಮಾಡಿದ್ದೀನಿ. ನನಗೂ ಸಖತ್ ಖುಷಿ ಆಯಿತು, ಎಷ್ಟು ಚೆನ್ನಾಗಿ ಬಂದಿದೆ ಇದು ಅಲ್ವಾ ಅಂತ. ಬೌ ಕೂಡ ಪ್ರಿಪೇರ್ ಮಾಡಿದ್ದೀನಿ. ಇದು ಸಿಂಪಲ್ ಆಗಿರೋದ್ರಿಂದ ಸ್ವಲ್ಪ ಸಿಂಪಲ್ ಆಗಿದ್ರೇ ಚೆನ್ನಾಗಿರುತ್ತೆ ಅಂತಂತೂ ಸ್ಲೀವು ನೈನ್ ಇಂಚ್ ಲೆಂತಲ್ಲಿ ನಾನು ಕಟ್ ಮಾಡಿದ್ದೀನಿ, ಓಕೆನಾ. ಎಷ್ಟು ಚೆನ್ನಾಗಿದೆ. ಬ್ಯಾಕ್ ಸೈಡ್ ಟೈ ಕಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬ್ಯಾಕ್ ಸೈಡ್ ನೋಡಿ ಫ್ರಿಲ್ಲು ಎಷ್ಟು ನೀಟಾಗಿ ಬಂದಿದೆ ಅಂತ. ಇಷ್ಟು ನೀಟಾಗಿ ನೀವು ಕೂಡ ಕಸ್ಟಮರ್ ಮಾಡಿಕೊಟ್ರಿ ಅಂದರೆ ಮೋರ್ ಆಫ್ ಅಟ್ರಾಕ್ಷನ್ ಆಗ್ತಾರೆ ಮತ್ತು ಇನ್ನೂ ಹೆಚ್ಚಿನ ಆರ್ಡರ್ಸ್ ನಿಮಗೆ ಬರುತ್ತೆ, ಓಕೆನಾ. ನೆಕ್ಸ್ಟು ಅವರೇನೆ ಅಕ್ಕ ತಂಗಿದಿರಿಬ್ರಿಗೂ ಕೂಡ ನಾನು ಏನು ಮಾಡಿದ್ದೆ ಅಂದರೆ ಒಬ್ರಿಗೆ ಫ್ರಾಕ್ನ ಸ್ಟಿಚ್ ಮಾಡಿದ್ದೀನಿ ಮತ್ತು ಒಬ್ರಿಗೆ ಚೂಡಿದಾರ್ನ ಸ್ಟಿಚ್ ಮಾಡಿದ್ದೀನಿ, ಪೆಲಾಜೋ ಪ್ಯಾಂಟ್ನ ಸ್ಟಿಚ್ ಮಾಡಿದ್ದೀನಿ. ಎಲಾಸ್ಟಿಕ್ ವಿತ್ ಎಲಾಸ್ಟಿಕ್ ಹಾಕಿ ನೋಡಿ, ವಿತ್ ಎಲಾಸ್ಟಿಕ್ ಎಲಾಸ್ಟಿಕ್ ನೋಡಿ ಎಷ್ಟು ನೀಟಾಗಿ ನಾನು ಎಕ್ಸ್ಟೆಂಡ್ ಆಗ್ತಾಯಿದೆ ನೋಡಿ. ಈ ರೀತಿಯಾಗಿ ಎಲಾಸ್ಟಿಕ್ ಎಕ್ಸ್ಟೆಂಡ್ ಆದರೆ ನಾವು ಎಷ್ಟೇ ದಪ್ಪ ಇದ್ದರೂ ಕೂಡ ಇದನ್ನು ಈಸಿಯಾಗಿ ವೇರ್ ಮಾಡ್ಬೋದು. ಈ ರೀತಿಯಾಗಿ ಎಲಾಸ್ಟಿಕ್ ಎಕ್ಸ್ಟೆಂಡ್ ಆಗಿಲ್ಲ ಅಂತಂದರೆ ನಾವು ವೇರ್ ಮಾಡಿದಾಗ ತುಂಬ ಟೈಟ್ ಅನಿಸ್ತಾ ಇರುತ್ತೆ. ನೋಡಿ ಈ ರೀತಿಯಾಗಿ ಎಲಾಸ್ಟಿಕ್ಕು ಈ ರೀತಿಯಾಗಿ ಎಕ್ಸ್ಟೆಂಡ್ ಆಗಬೇಕು. ನೋಡಿ ಇದನ್ನ ಪೆಲಾಜೋ ಪ್ಯಾಂಟು ಪಾಕೆಟ್ ಇಲ್ಲ ಅಂತ ಕೇಳಿದೆ, ಪಾಕೆಟ್ ಬೇಡ ಅಂತ ಅಂದರು. ನೋಡಿ ಈ ರೀತಿಯಾಗಿ ನೋಡಿ ಈ ರೀತಿಯಾಗಿ ಫ್ಲೇರು ಕೆಳಗಡೆ ಈ ರೀತಿ ಫ್ಲೇರ್ ಇದೆ, ಪ್ಯಾಂಟು ಈ ರೀತಿಯಾಗಿದೆ. ಪ್ಯಾಂಟು ನೋಡಿ ಈ ಥರ ಫ್ಲೇರ್ ಇದೆ, ಇಲ್ಲಿ ಕೆಳಗಡೆ ಫ್ಲೇರ್ ಇದೆ, ಈ ರೀತಿಯಾಗಿ ಫ್ಲೇರ್ ಇದೆ. ಇಷ್ಟು ಫ್ಲೇರ್ನ ಇಡಿ ಅಂತ ಹುಡುಗಿ ಹೇಳಿತ್ತು ನನಗೆ, ಅದಕ್ಕೆ ನಾನು ಫ್ಲೇರ್ನ ಇಟ್ಟಿದ್ದೀನಿ. ಇದು palazzo pant, ಫ್ಲ full flare palazzo, normal palazzo ಮತ್ತು ಬೂಟ್ ಕಟ್ ಥರ ಪೆಲಾಜೋ, ಎಲ್ಲ ಥರ ಪೆಲಾಜೋನು ನಾವು ಮಾಡ್ಬೋದು. ಈ ರೀತಿಯಾಗಿ ನಾನು ಈ ರೀತಿಯಾಗಿ ನಾನು ನೋಡಿ, ಈ ರೀತಿಯಾಗಿ ನಾನು ಏನಪ್ಪ ಪೆಲಾಜನ ಪ್ರಿಪೇರ್ ಮಾಡಿದ್ದೀನಿ. ಇಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಹಳ್ಳಿ ಅಂದರೆ ನಿಮ್ಗೆ ಗೊತ್ತಲ್ವ, ಅಕ್ಕಪಕ್ಕದವ್ರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ, ಗೊತ್ತಾಗಲ್ಲ ಅವ್ರಿಗೆ. ಸ್ವಲ್ಪ ನೋಡಿ, ಈ ರೀತಿಯಾಗಿ ಪೆಲಾಜೋ ಪ್ಯಾಂಟ್ನ ನಾನು ಸ್ಟಿಚ್ ಮಾಡಿದ್ದೀನಿ, ಓಕೆನಾ. ಪಾಕೆಟ್ ಬೇಡ ಅಂತ ಅಂದರು, ಓಕೆನಾ. ನೆಕ್ಸ್ಟ್ ಇವಾಗ ನೋಡಿ, ಏನಪ್ಪ ಇದು ಸ್ವಲ್ಪ ಏನು ಅನ್ಕೋಬೇಡಿ, ಇಲ್ಲ ಅದೇ ಥರನೇ. ಆಮೇಲೆ ಚೂಡಿದಾರ್ನ ಸ್ಟಿಚ್ ಮಾಡಿದ್ದೀನಿ. ಚೂಡಿದಾರ್ನ ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಇದು ಬ್ಯಾಕಿಗೆ ಹೋಗುತ್ತೆ ಡೋರಿ. ಚೂಡಿದಾರ ತುಂಬ ಜನ ಕೇಳಿದ್ರು ಕಟಿಂಗ್ ಹೇಳ್ಕೊಡಿ ಅಂತ, ಬಟ್ ಆದರೆ ನನಗೆ ಫ್ರೀ ಇಲ್ಲದೆ ಇರೋದು ಕಾರಣ ನಾನು ಹೇಳ್ಕೊಡೋಕೆ ಆಗ್ತಾಯಿಲ್ಲ. ಹೇಳ್ಕೊಡ್ತೀನಿ, ಓಕೆನಾ, ಹೇಳ್ಕೊಡ್ತೀನಿ. ಚೂಡಿದಾರ್ ನೋಡಿ, ಚೂಡಿದಾರ್ ಸ್ಲಿಟ್ ನೋಡಿ ಎಷ್ಟು ನೀಟಾಗಿ ಬಂದಿದೆ. ಸ್ಲಿಟ್ಟೇ ತುಂಬ ಜನ ಚೂಡಿದಾರದಲ್ಲಿ ಪ್ರಾಬ್ಲಮ್ ಅಂದರೆ ಸ್ಲಿಟ್ಟು. ಈ ಸ್ಲಿಟ್ಟಿಂದನೇ ತುಂಬ ಜನ ಚೂಡಿದಾರನ್ನ ಹೊಲಿಯ ಹೊಲಿಯೋದೇ ತುಂಬ ಕಷ್ಟ ಅಂತಾರೆ. ಇದು ಫಿನಿಶಿಂಗ್ ಅನ್ನೋದೇ ಸ್ಲಿಟ್ಟು ಕೊಡೋಕ್ಕಾಗಲ್ಲ. ಈ ರೀತಿಯಾಗಿ ಫಿನಿಶಿಂಗು ಸ್ಲಿಟ್ಟು ನಿಮ್ಮದು ಬರಬೇಕು ಅಂದರೆ ನಮ್ಮ ಚಾನಲ್ನ ರೆಗ್ಯುಲರಾಗಿ ನೋಡ್ತಾ ಇರಿ, ನಿಮಗೆ ಬಂದೇ ಬರುತ್ತೆ ಅದು. ಆಮೇಲೆ ನೆಕ್ಸ್ಟ್ ನೋಡಿ, ಇದು ಚೂಡಿದಾರ. ಇದು ಯಾವ ಥರ ನೋಡಿ, ಶೇಪ್ ನೋಡಿ, ಈ ಚೂಡಿದಾರದ್ದು ಫಿಟ್ಟಿಂಗ್ ಶೇಪ್ ಎಷ್ಟು ನೀಟಾಗಿ ಬಂದಿದೆ ಅಂತ. ಇಲ್ಲಿ ನೋಡಿ, ಇದು ಸೊಂಟ, ಸೊಂಟದ ಹತ್ರ ಯಾವ ರೀತಿಯಾಗಿ ಒಳಗಡೆ ಹೋಗಿ ಸ್ಲಿಟ್ ಹತ್ರ ಯಾವ ರೀತಿಯಾಗಿ ಬಂದಿದೆ, ಮತ್ತು ಇಲ್ಲೂ ನೋಡಿ ಆರ್ಮೋಲ್ ಹತ್ರ ಯಾವ ಥರ ಬಂದಿದೆ ಅಂತ. ಇದು ಫ್ರಂಟು, ಇದು ಫ್ರಂಟು ಮತ್ತು ಇದು ಬ್ಯಾಕು. ಇದು ಬ್ಯಾಕ್ ಈ ಥರ ಬಾಕ್ಸ್ ಶೇಪ್ ಇಟ್ಬಿಟ್ಟು ಡೋರಿ ಮೇಕಿಂಗ್ ಈ ಥರ ಮಾಡಿದ್ದೀನಿ. ನಾಲ್ಕು ಗೊಂಜಲನ್ನು ಇಟ್ಕೊಟ್ಟು ಇದು ಪ್ಯಾಂಟ್ ಪೀಸಲ್ಲಿ ಈ ಥರ ಗೋ ಡೋರಿ ಗೊಂಚಲ ಕೊಟ್ಟಿದ್ದೀನಿ. ಮತ್ತು ನೋಡಿ ಸ್ಲಿಟ್ ಅನ್ನೋದು ಎಷ್ಟು ನೀಟಾಗಿ ಕೊಟ್ಟಿದ್ದೀನಿ ನೋಡಿ. ಇದು ಸ್ಲಿಟ್ ಅನ್ನೋದು ಎಷ್ಟು ಫಿನಿಶಿಂಗ್ ನೀಟಾಗಿ ಬಂದಿದೆ ಅಂತ. ಇಷ್ಟು ನೀಟಾಗಿ ಫಿನಿಶಿಂಗ್ ನಿಮಗೂ ಕೂಡ ಬರಬೇಕು, ಓಕೆನಾ. ಈ ಥರ ಎಲ್ಲ ಕಸ್ಟಮರ್ಗೆ ನೀವು ಸ್ಟಿಚ್ ಮಾಡಿಕೊಟ್ರಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅಟ್ರಾಕ್ಷನ್ ಆಗ್ತಾರೆ. ಅವ್ರಿಗೆ ಫಿನಿಶಿಂಗ್ಗೆ ವೆರಿ ವೆರಿ ಇಂಪಾರ್ಟೆಂಟು. ಆದರೆ ಇವಾಗ ಫಸ್ಟ್ ಟೈಮ್ ನಾನು ಇವ್ರಿಗೆ ಸ್ಟಿಚ್ ಮಾಡ್ತಾ ಇರೋದು, ಅವ್ರಿಗೆ ತೊಗೊಂಡೋಗಿ ಕೊಟ್ಟು ಕ ಸ್ಟಿಚಿಂಗ್ ಹೇಗೆ, ಅವ್ರ ಫಿಟ್ಟಿಂಗ್ ಹೇಗಿದೆ ಅಂತ ನಾನು ತಿಳ್ಕೊತೀನಿ. ಆಮೇಲೆ ನೆಕ್ಸ್ಟು ಇವಾಗ ಯಾವ ಥರ ಡಿಸೈನ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ, ಓಕೆನಾ. ನೋಡಿ ಫ್ರೆಂಡ್ಸ್, ಮತ್ತು ಇದು ಈ ಥರ ಅಂದರೆ ನೋಡಿ, ಈ ಥರ ಬ ಇವಾಗ ಬೋಟ್ನೆಕ್ಕು ತುಂಬ ಟ್ರೆಂಡಲ್ಲಿರುವಂಥ ಡಿಸೈನು. ಈ ರೀತಿಯಾಗಿ ಪ್ಯಾಚ್ ಹಾಕೋದು ನೋಡಿ, ಇಲ್ಲಿ ಈ ರೀತಿಯಾಗಿ ಪ್ಯಾಚ್ ಹಾಕೋದು ಕಾಣಿಸ್ತಾ ಇದೆಯಾ? ಈ ರೀತಿಯಾಗಿ ಪ್ಯಾಚ್ ಹಾಕೋದು ಈ ಡಿಸೈನು. ಈ ರೀತಿಯಾಗಿ ಏನಪ್ಪ ಬಾರ್ಡ್ರ್ ಡಿಸೈನ್ ಇರುತ್ತಲ್ಲ, ಆ ಬಾರ್ಡ್ರನ್ನ ನಾವು ಈ ರೀತಿಯಾಗಿ ಬೋಟ್ ನೆಕ್ಕಲ್ಲಿ ಕಟ್ ಮಾಡಿಕೊಂಡು ಈ ರೀತಿಯಾಗಿ ಬೋಟ್ ನೆಕ್ಕೆ ಪ್ಯಾಚ್ ಕೊಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇಲ್ಲಿ ಪೈಪಿಂಗ್ ಕೊಟ್ಟರೆ, ಈ ಪ್ಲೇಸಲ್ಲಿ ಪೈಪಿಂಗ್ ಕೊಟ್ಟರೆ ಅದು ಇನ್ನೂ ತುಂಬ ಚೆನ್ನಾಗಿರುತ್ತೆ. ಬಟ್ ಆದರೆ ನಾನು ತುಂಬ ಅರ್ಜೆಂಟ್ ಇರೋದ್ರಿಂದ ಬ್ಲೌಸು ಸ್ವಲ್ಪ ನಾನು ಪೈಪಿಂಗ್ ಏನು ಕೊಡೋಕೆ ಹೋಗಿಲ್ಲ, ಈ ಥರ ಬಾರ್ಡ್ರನ್ನ ಅಟ್ಯಾಚ್ ಮಾಡಿದ್ದೀನಿ, ಓಕೆನಾ. ನೆಕ್ಸ್ಟು ನೋಡಿ, ಈ ಥರ ನಾನು ಕೆಳಗಡೆ ಈ ಥರ ಬೀಡ್ಸ್ದು ಲೇಸ್ನ ಹಾಕಿದ್ದೀನಿ. ನೆಕ್ಸ್ಟು ಬಫ್ ಸ್ಲೀವ್ನ ಕೊಟ್ಟಿದ್ದೀನಿ. ಇದು ಒಂಥರ ಪ್ಯಾಟರ್ನು, ಸಿಂಪಲಾಗಿದ್ದರೂ ಇದು ಸೂಪರಾಗಿ ಕಾಣಿಸುತ್ತೆ. ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಷ್ಟು ಸಿಂಪಲಾಗಿರೋ ಡಿಸೈನ್ಸ್ ಎಲ್ಲ ತೋರಿಸ್ತಾ ಇದ್ದೀರ ಅನ್ಬೋದು, ಬಟ್ ಈ ಡಿಸೈನೇ ನೀವು ಟ್ರೈ ಮಾಡಿ ನೋಡಿ, ತುಂಬ ಕಷ್ಟ ಆಗುತ್ತೆ. ಈ ಬಾರ್ಡ್ರ್ ಇದೆಯಲ್ಲ, ಈ ಬಾರ್ಡ್ರನ್ನ ಇಷ್ಟು ನೀಟಾಗಿ ಅಟ್ಯಾಚ್ ಮಾಡಿದ್ರೆ ಇದೊಂದು ಫಿನಿಶಿಂಗ್ ಲುಕ್ ಅಂತ ಬರುತ್ತೆ. ನಾನು ಯಾವುದೇ ಕ್ಯಾನ್ವಾಸ್ನ ಅಟ್ಯಾಚ್ ಮಾಡಿಲ್ಲ. ಈ ಬಾರ್ಡ್ರನ್ನ ಅಟ್ಯಾಚ್ ಮಾಡೋಕ್ಕೆ ನಾನು ಯಾವುದೇ ಥರದ ಕ್ಯಾನ್ವಾಸ್ನ ಅಟ್ಯಾಚ್ ಮಾಡಿಲ್ಲ. ಜಸ್ಟ್ ಬಾರ್ಡ್ರನ್ನ ಸ್ಟಿಚ್ ಮಾಡಿದ್ದೀನಿ ಅಷ್ಟೇ. ಏನು ಕಟ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಆದರೂ ಫಿನಿಶಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲೂ ರಿಂಕಲ್ಸ್ ಇಲ್ಲ, ಎಲ್ಲೂ ನರಿಗೆ ಥರ ಮಡ್ಚ್ಕೊಂಡಿಲ್ಲ, ಎಷ್ಟು ನೀಟಾಗಿ ಬಂದಿದೆ ಅಂತ ನೀವು ಟ್ರೈ ಮಾಡಿ ನೋಡಿ ಇದನ್ನು, ಓಕೆನಾ. ನೀವು ಈ ಥರ ಪ್ಯಾಟ್ರನ್ ಎಲ್ಲ ಟ್ರೈ ಮಾಡಿ. ನೆಕ್ಸ್ಟ್ ಇನ್ನೊಂದು ಸಿಂಪಲ್ ಆಗಿದೆ, ಅದನ್ನು ಅಷ್ಟೇ. Next neck design simple simple ಆಗಿದೆ. ಇದಕ್ಕೆ ಇದು ನೋಡಿ ಸಿಲ್ಕ್ ಸ್ಯಾರಿ ಈ ರೀತಿಯಾಗಿ ಕೊಟ್ಟಿದ್ದೀನಿ. ಈ ರೀತಿಯಾಗಿ ಕೊಟ್ಟು ಕ್ಲಾತಲ್ಲೇ ಬಟನ್ ಪ್ರಿಪೇರ್ ಮಾಡಿ ಈ ಥರ ಡೀಪ್ ನೆಕ್ಕಲ್ಲಿ ಬ್ಲೌಸ್ನ ಕಟ್ ಮಾಡಿ ಕೆಳಗೆ ಸ್ವಲ್ಪ ಈ ಥರ ಓಪನ್ ಮಾಡಿ ಈ ರೀತಿಯಾಗಿ ಒಂದು ಬಟನ್ ಕೊಟ್ಟು ಈ ರೀತಿಯಾಗಿ ಬಫ್ ಸ್ಲೀವ್ನ ಇಟ್ಟಿದ್ದೀನಿ, ಓಕೆನಾ. ಈ ರೀತಿಯಾಗಿ ಒಂದು ಬಫ್ ಸ್ಲೀವ್ನ ಇಟ್ಟಿದ್ದೀನಿ, ತುಂಬ ಚೆನ್ನಾಗಿದೆ. ಈ ರೀತಿಯಾಗಿ ಬಫ್ನ ಇಟ್ಟಿದ್ದೀನಿ, ತುಂಬ ಚೆನ್ನಾಗಿದೆ ನೋಡಿ. ಈ ರೀತಿಯಾಗಿ ಫ್ರಂಟಲ್ಲಿ ಮಾಮೂಲಿ ನಾರ್ಮಲ್ ಡೀಪು, ಇದಕ್ಕೇನು ಕಟ್ಟೋ ದಾರ ಅವಶ್ಯಕತೆ ಇರಲಿಲ್ಲ ಬ್ಯಾಕು, ಬಟ್ ಕಸ್ಟಮರ್ ಕೇಳ್ತಾರೆ ಅಂತ ಅಂದ್ಬಿಟ್ಟು ಅದನ್ನು ಇಟ್ಟಿದ್ದೀನಿ, ಓಕೆನಾ? ನೆಕ್ಸ್ಟ್ ಏನು ಗೊತ್ತಾ ನೋಡಿ, ನೆಕ್ಸ್ಟ್ ಇದೊಂದು ಪ್ಯಾಚ್ ವರ್ಕು ಎಷ್ಟು ಚೆನ್ನಾಗಿದೆ ಇದು. ಈ ಲೇಸು ತುಂಬ ಟ್ರೆಂಡಲ್ಲಿದೆ. ಇದೊಂದು ರಾಯಲ್ ಲುಕ್ ಕೊಡುತ್ತೆ. ಈ ಲೇಸು ತುಂಬ ರಾಯಲ್ ಲುಕ್ ಕೊಡುತ್ತೆ ಬ್ಲೌಸ್ಗೆ. ಇದೆಷ್ಟು ಚೆನ್ನಾಗಿ ಬಂದಿದೆ ಡಿಸೈನ್ ಅಂತ ನೋಡಿ. ಬ್ಯಾಕಲ್ಲಿ ಈ ಥರ ಕೊಟ್ಟಿದ್ದೀನಿ, ಮತ್ತು ಕೆಳಗಡೆ ಪ್ಯಾಚ್ ಈ ಥರ ಕೋನ್ ಶೇಪಲ್ಲಿರೋ ಪ್ಯಾಚನ್ನು ತಂದು ಹಾಕಿದ್ದೀನಿ. ನೋಡಿ ಎಷ್ಟು ಸಿಂಪಲ್ ಆಗಿದ್ರೆ ಎಷ್ಟು ಹೆವಿ ಲುಕ್ ಕೊಡ್ತಾ ಇದೆ ಅಂತ. ಈ ರೀತಿಯಾಗೆಲ್ಲ ನೀವು ಕ್ರಿಯೇಟ್ ಮಾಡಿದ್ರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ನೋಡಿ. ಈ ರೀತಿಯಾಗಿ ಬಫ್ ಎಲ್ಲ ಕೊಟ್ಟಿದ್ದೀನಿ, ಸ್ಮಾಲಾಗಿ ಸ್ಮಾಲ್ ಬಫ್ ಕೂಡ ಕೊಟ್ಟಿದ್ದೀನಿ, ಓಕೆನಾ? ನಮ್ಮ ನೆಕ್ಸ್ಟು ಇನ್ನೊಂದು ಬ್ಲೌಸ್ನ ಪ್ರಿಪೇರ್ ಮಾಡಿದ್ದೀನಿ. ಇನ್ನೊಂದು ಬ್ಲೌಸು ಬ್ಲೂ ಕಲರ್ ಬ್ಲೌಸು ತೊಗೊಬರ್ತೀನಿ ರೀ. ಕಟ್ ವರ್ಕ್ ಡಿಸೈನ್ ಅಂದರೆ ತುಂಬ ಟ್ರೆಂಡಿಯಾಗಿದೆ. ಕಟ್ ವರ್ಕ್ ಅಂದರೆ ತುಂಬ ಟ್ರೆಂಡಿಯಾಗಿದೆ. ಆ ಕಟ್ ವರ್ಕ್ ಬ್ಲೌಸ್ ಡಿಸೈನ್ ಯಾವ ರೀತಿಯಾಗಿ ಮಾಡಿದ್ದೀನಿ ನೋಡಿ. ಬ್ಯಾಕು ಈ ರೀತಿಯಾಗಿ ಬಟನ್ಸ್ ಇಟ್ಟು ಈ ರೀತಿಯಾಗಿ ಕಟ್ ವರ್ಕ್ ಬ್ಲೌಸ್ ಡಿಸೈನ್ನ ಮಾಡಿದ್ದೀನಿ. ಮತ್ತು ತೋಳಿಗೂ ಅಷ್ಟೇ, ತೋಳಿಗೆ ಈ ರೀತಿಯಾಗಿ ಏನಪ್ಪ ಮಧ್ಯ ಮಾತ್ರ ಓಪನ್ ಕೊಟ್ಟು ಈ ರೀತಿಯಾಗಿ ಇಲ್ಲೊಂದು ಬಟನ್ ಕೊಟ್ಟಿದ್ದೀನಿ. ಇದೊಂದು ಸ್ಮಾಲ್ ಬಫು ಮಧ್ಯ ಓಪನ್ ಕೊಟ್ಟು ಮಾಡೋದು. ಇಲ್ಲಿಗೆ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ವರ್ಕ್ ಮಾಡಿದ್ದೀನಿ. ಯಾಕಂದರೆ ನಾನು ಕ್ಯಾನ್ವಾಸ್ ಹಾಕಿದರೆ ಇನ್ನೂ ಸ್ಟಿಫಾಗಿ ನೀಟಾಗಿರೋದು. ನಾನು ಕ್ಯಾನ್ವಾಸ್ ಏನು ಹಾಕಿಲ್ಲ ನೋಡಿ. ಫ್ರಂಟ್ಗೆ ಈ ಶೇಪ್ನ ಕೊಟ್ಟಿದ್ದೀನಿ, ಓಕೆನಾ? ಬ್ಯಾಕ್ ನೋಡಿ ಈ ರೀತಿಯಾಗಿ ಕೊಟ್ಟಿದ್ದೀನಿ, ಓಕೆನಾ? ನೋಡಿ ಬ್ಯಾಕ್ಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಕಟ್ ವರ್ಕ್ ಶೇಪು. ಈ ರೀತಿಯಾಗಿ ಫಿನಿಶಿಂಗ್ ನೀಟಾಗಿ ಬರ್ಬೇಕು ನಿಮ್ಗೂ. ಬಟನ್ಸ್ ನೋಡಿ ಎಷ್ಟು ನೀಟಾಗಿ ಕೊಟ್ಟಿದ್ದೀನಿ ಅಂತ ನೋಡಿ. ಈ ಥರ ಡಿಸೈನ್ಸ್ ಎಲ್ಲ ನೀವು ಕ್ರಿಯೇಟ್ ಮಾಡಿದ್ರೆ ಹೆಚ್ಚಿನ ಅರ್ನಿಂಗ್ಸ್ ಮಾಡ್ಬೋದು. ಟೈಲರಿಂಗ್ ಫೀಲ್ಡಲ್ಲಿ ಎಲ್ಲ ಥರದ ಕಟ್ಟಿಂಗ್ಸ್ನು ನಾವು ಕಲಿಬೇಕು. ಯಾವುದೇ ಥರದ ಡಿಸೈನ್ ಬಂದರೂ ನಾವು ಕಲಿತಾ ಹೋಗ್ಬೇಕಷ್ಟೇ. ನಾನು ಎಲ್ಲದರಲ್ಲೂ ಪರಿಪೂರ್ಣವಾಗಿದ್ದೀನಿ, ಇನ್ನೇನು ಕಲಿಯೋದು ಬೇಡ ಸಾಕು ಅಂತ ಸುಮ್ಮನಾದರೆ ಅದು ನಾವೊಂದು ಅಚೀವ್ ಅಂತ ಮಾಡೋಕ್ಕಾಗಲ್ಲ. ಮತ್ತು ನಾವು ಅರ್ನಿಂಗ್ಸ್ ಅನ್ನೋದು ಅಚೀವ್ ಅನ್ನೋದಕ್ಕಿಂತ ನಾವು ಹೆಚ್ಚಿನ ಅರ್ನಿಂಗ್ಸ್ ಅನ್ನೋದನ್ನ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಹೆಚ್ಚಿನ ಅರ್ನಿಂಗ್ಸ್ ಅನ್ನೋದನ್ನ ನೀವು ಮಾಡಬೇಕು ಅಂದರೆ ಎಲ್ಲ ಥರ ಡಿಸೈನ್ಸ್ ಎಲ್ಲ ಕಲೀರಿ, ಎಲ್ಲ ಥರ ಪ್ಯಾಟ್ರನ್ಸ್ ಎಲ್ಲ ಕಟಿಂಗ್ ಕಲ್ತ್ಕೊಳ್ಳಿ. ಕಲಿಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಕಲಿತಾ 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 ಅದು ನೀರು ಕುಡ್ದಂಗೆ ಯಾವ ಥರ ನಾವು ಕಟ್ ಮಾಡ್ತಾ ಇದೀವಿ ಅಂತ ನಮಗೆ ಗೊತ್ತಾಗಲ್ಲ. ನಾವು ಕತ್ರಿ ಯಾವ ಥರ ಕಟ್ ಮಾಡ್ತಾ ಇದೀವಿ ಅಂತ ನಮಗೆ ಗೊತ್ತಲ್ಲ. ಅಷ್ಟು ಈಸಿಯಾಗಿ ನಾವು ಆ ಕತ್ರಿ ಅನ್ನೋದನ್ನ ಹ್ಯಾಂಡ್ಲ್ ಮಾಡ್ತೀವಿ. ಮತ್ತು ನೆಕ್ಸ್ಟ್ ಕಟಿಂಗ್ ಮಾಡಬೇಕಾದ್ರೆ ಮಾರ್ಕಿಂಗು ಅಷ್ಟೇ ಅಷ್ಟೇ ಶಾರ್ಪಾಗಿ ನೀಟಾಗಿ ಏನಪ್ಪ ಮಾರ್ಕ್ ಮಾಡ್ತೀವಿ. ನನಗಾಗಿರೋ ಅನುಭವನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾರ್ಯಾರಿಗೆ ನಾನು ತೋರಿಸಿರುವಂಥ ಪ್ಯಾಟ್ರನ್ಸ್ ಎಲ್ಲ ತುಂಬಾ ಇಷ್ಟ ಆಯಿತು, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಯಾವ ರೀತಿಯಾಗಿ ನಾನು ಡಿಸೈನ್ ಮಾಡಿರೋದು ನಿಮ್ಗೆ ಇಷ್ಟ ಆಯಿತು ಏನು ಅಂತ. ಏನಪ್ಪ ಆಮೇಲೆ ನಾನು ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಇನ್ನೂ ತುಂಬ ಡಿಸೈನ್ಸ್ ಎಲ್ಲ ಮಾಡ್ತಾಯಿದ್ದೀನಿ, ಅದನ್ನು ತೋರಿಸ್ತೀನಿ. ಬ ಒಂದು ಶ್ರೀಮಂತ ಫಂಕ್ಷನ್ಗೆ ಒಂದು ಮಾಡ್ತಾಯಿದ್ದೀನಿ, ಮತ್ತು ಮದುವೆ ಗರ್ಲ್ಗೆ ಒಂದು ಹ್ಯಾಂಡ್ ವರ್ಕ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರೋ ಡಿಸೈನ್ಸ್ ಎಲ್ಲ ಮಾಡ್ತಾಯಿದ್ದೀನಿ, ನಾನು ನಿಮಗೆ ತೋರಿಸ್ತೀನಿ. ಒಂದು ಶ್ರೀಮಂತಕ್ಕೆ ಮಷಿನ್ ವರ್ಕ್ ಮಾಡ್ತಾಯಿದ್ದೀನಿ, ಅದು ಅರ್ಧ ಮಾಡಿ ಇಟ್ಟಿದ್ದೀನಿ, ತುಂಬ ಚೆನ್ನಾಗಿದೆ ಅದು. ನೀವು ನೋಡಿ ಬೇಕಾದರೆ ಫ್ಲವರ್ನ ಯಾವ ಥರ ಈಗ ನಾವು ಹ್ಯಾಂಡ್ ವರ್ಕಲ್ಲಿ ಏನಪ್ಪ ಬುಲಿಯನ್ ಇದು ರಿಂಗ್ ನಾಟ್ಸ್ ಅಂತ ಮಾಡ್ತೀವಿ ಹ್ಯಾಂಡ್ ವರ್ಕಲ್ಲಿ. ಅದು ಹ್ಯಾಂಡ್ ವರ್ಕ್ ಮಾಡೋರ್ಗೆ ಗೊತ್ತು ರಿಂಗ್ ನಾಟ್ಸ್ ಅಂದರೆ ಏನು ಅಂತ. ಮಷಿನ್ ವರ್ಕಲ್ಲಿ ಅದೇ ಥರ ರಿಂಗ್ ನಾಟ್ಸ್ನ ಕ್ರಿಯೇಟ್ ಮಾಡಿದ್ದೀನಿ, ಕಾಣಿಸ್ತಾ ಇದೆಯಾ? ಇವರು ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ನನಗೊಂದು ಡಿಸೈನ್ ಮಾಡಿಕೊಡಿ ಅಂದರು. ನನಗೆ ತುಂಬಾ ಇಷ್ಟ ಆಯಿತು ಈ ಥರ ವರ್ಕ್ ಹಾಕಬೇಕು ಅಂತ. ಸ್ಲೀವ್ ಮಾತ್ರ ಗ್ರ್ಯಾಂಡಾಗಿ ಡಿಸೈನ್ ಹಾಕ್ಬಿಟ್ಟು ಬ್ಯಾಕಿಗೆ ಸಿಂಪಲ್ಗೆ ಹಾಕೋಣ ಅಂದ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಫಾದರು ಮದರು ಬೇಬಿ ಮೂರಾಳು ಇರೋ ಥರ ಮಧ್ಯ ಮತ್ತು ಸುತ್ತ ಫ್ಲಾ ಮ ಅದ್ರ ಸ್ಟ್ರೈಟಾಗಿ ಫ್ಲವರ್ನ ಕ್ರಿಯೇಟ್ ಮಾಡಿದ್ದೀನಿ. ನಾವು ರಿಂಗ್ ನಾಟ್ಸ್ನ ಹ್ಯಾಂಡ್ ವರ್ಕಲ್ಲಿ ರಿಂಗ್ ನಾಟ್ಸ್ನ ಹಾಕಿ ಮಾಡ್ತೀವಲ್ಲ, ಫ್ಲವರ್ನ ಆ ಥರ ನಾವು ಮಷಿನ್ ವರ್ಕಲ್ಲೇ ರಿಂಗ್ ನಾಟ್ಸ್ನ ಕ್ರಿಯೇಟ್ ಮಾಡಿದ್ದೀನಿ. ನೆಕ್ಸ್ಟ್ ವೀಡಿಯೋಗಳಲ್ಲಿ ರಿಂಗ್ ನಾಟ್ಸ್ ಮಾಡೋದು ಯಾವ ಥರ, ಲೀಫ್ ಡಿಸೈನ್ನ ತುಂಬ ಚೆನ್ನಾಗಿ ಮಾಡೋದು ಯಾವ ಥರ, ತ್ರೀ ಡಿ ಎಫೆಕ್ಟಲ್ಲಿ ಏನಪ್ಪ ಫ್ಲವರ್ನ ಕ್ರಿಯೇಟ್ ಮಾಡೋದು ಯಾವ ಥರ, ಈ ಥರ ಡಬಲ್ ಶೇಡಿಂಗಲ್ಲಿ ಡಬಲ್ ಶೇಡಿಂಗಲ್ಲಿ ಈ ಥರ ಲೀಫ್ನ ಕ್ರಿಯೇಟ್ ಮಾಡೋದು ಯಾವ ಥರ ಎಲ್ಲನೂ ಮುಂದೆ ಹೋಯ್ತಾ ಹೋಯ್ತಾ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ಈ ರೀತಿಯಾಗಿ ಇನ್ನೂ ಇದನ್ನು ಫಿನಿಶ್ ಮಾಡಿಲ್ಲ, ಒಂದು ಸೈಡ್ ಮಾತ್ರ ಸ್ಲೀವ್ ಮಾಡಿ ಅವ್ರು ಕಳಿಸಿದ್ದೀನಿ, ಈ ಥರ ಮಾಡಿದ್ದೀನಿ ಅಂತ. ಅವ್ರು ತುಂಬ ಚೆನ್ನಾಗಿದೆ ಅಂತ ತುಂಬಾ ಇಷ್ಟಪಟ್ಟರು. ಯಾರ್ಯಾರಿಗೆ ಈ ಡಿಸೈನ್ಸ್ ಎಲ್ಲ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ. ನಾವು ಮಾಡ್ತಾ ಇರೋಂಥ ಕೆಲಸ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you so much all of you. ಇದೊಂದು ಮೋಟಿವೇಶ್ನಲ್ ವಿಡಿಯೋ ಅಂತ ಅಂದ್ಕೊಳ್ಳಿ. ಮೋಟಿವೇಟ್ ಆಗೋಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ನಾವು ಇಷ್ಟೊಂದು ಡಿಸೈನ್ಸ್ ಎಲ್ಲ ನೀವು ಏನಪ್ಪ ನಾನು ಇಷ್ಟೊಂದು ಡಿಸೈನ್ಸ್ ಎಲ್ಲ ಕಟ್ ಮಾಡಿ ಸ್ಟಿಚ್ ಮಾಡಿ, ಒಬ್ಬಳೇ ಸ್ಟಿಚ್ ಮಾಡಿ, ಒಬ್ಬಳೇ ಮಷಿನ್ ವರ್ಕ್ ಮಾಡಿ, ಒಬ್ಬಳೇ ಹ್ಯಾಂಡ್ ವರ್ಕ್ ಮಾಡಿ, ಲಾ ಲಾಂಗ್ ಗೌನ್ಸ್ ಆಗಿರ್ಬೋದು, ಲೆಹೆಂಗಾ ಆಗಿರ್ಬೋದು, ಚೂಡಿದಾರ, ಮತ್ತು ಇನ್ನೂ ಎಕ್ಸ್ಟ್ರಾ ಕುಚ್ಚು ಏನು ಬೇಕು ಎಲ್ಲ ಥರ. ಇನ್ನು ಫ್ಯಾಬ್ರಿಕ್ ಪೇಂಟಿಂಗ್ ಒಂದು ಬಾಕಿ ಇದೆ, ಅದೊಂದು ಫಿನಿಶ್ ಮಾಡ್ಕೋಬೇಕು. ಅದನ್ನು ಫಿನಿಶ್ ಮಾಡ್ಕೊಂಡ್ರೆ ಒಂದು ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಒಂದು ರೇಂಜ್ ಬಂದಿರೋ ಥರ ಅಷ್ಟೇ. ಇನ್ನೂ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಯಾವ ಕಾರಣಕ್ಕೂ ಆಗಲ್ಲ ಬಿಡಿ. ಯಾಕಂದರೆ ತುಂಬ ಪ್ಯಾಟ್ರನ್ಸ್ ಇದೆ ನಾವು ಕಲಿಯೋದು. ನಾನು ಕಲಿತಾನೇ ಇರ್ತೀನಿ, ನಾನು ಹೊಸ ಪ್ಯಾಟ್ರನ್ಸಲ್ಲೇ ಟ್ರೈ ಮಾಡ್ತಾನೆ ಇರ್ತೀನಿ. ಇಷ್ಟೊಂದು ಬ್ಯುಸಿಯಾಗಿದ್ದರೂ ಕೂಡ ನೀವು ಇದೇ ಥರ ಟ್ರೈ ಮಾಡ್ತಾಯಿರಿ, ಕಟ್ ಮಾಡಿ ಸ್ಟಿಚ್ ಮಾಡಿ. ನೀವು ಕೂಡ ನನ್ನ ನಂಬರ್ಗೆ ವಾಟ್ಸಪ್ಪಲ್ಲಿ ಕಳಿಸ್ಬೋದು ಈ ರೀತಿಯಾಗಿ ಸ್ಟಿಚ್ ಮಾಡಿದ್ದೀನಿ ಅಂತ. ನಾನು ಈ ರೀತಿಯಾಗಿ ಯಾವ ರೀತಿಯಾಗಿ ಮಾಡಿದ್ದೀನಿ ಅಂತ ಈ ಕಡೆಯಿಂದ ವಾಟ್ಸಪ್ಪಲ್ಲಿ ಕಳಿಸ್ಕೊಡ್ತೀನಿ, ಓಕೆನಾ? ನೀವು ಮಷಿನ್ ವರ್ಕ್ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಡೈಲಿ ಕ್ಲಾಸಸ್ ಬರುತ್ತೆ, ಆ ಕ್ಲಾಸಸ್ನ ಏನಪ್ಪ ಜಾ ನೋಡಿ. ಮತ್ತು ಗ್ರೂಪ್ಗೆ ಜಾಯ್ನ್ ಆಯ್ತೀನಿ ಅಂದರೆ ಗ್ರೂಪಲ್ಲಿ ಜಾಯ್ನ್ ಆಗಿ ನೀವು ಸ್ಟೂಡೆಂಟ್ಗಳ ಜೊತೆ ಕಲಿಬೋದು, ಓಕೆನಾ? Thank you so much all of you. Bye bye.